So hi friends, welcome back to my YouTube channel. ಇವತ್ತೇನು ಅಂದರೆ ಗುರುವಾರ ಆಗಿರೋದ್ರಿಂದ ದೇವ್ರ ಮನೆಯೆಲ್ಲ ಪೂಜೆ ಮಾಡಿ ಈವ್ನಿಂಗ್ ದೇವಸ್ಥಾನಕ್ಕೆ ಹೋಗಬೇಕು. ನನಗೆ ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ದಾರೆ, ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡೋಣ. ಅಮ್ಮ ಅವರೇ ಕ್ಲೀನ್ ಮಾಡಿದ್ದಾರೆ, ಬರೀ ದೇವ್ರ ಸಾಮಾನು ಮಾತ್ರ ಕ್ಲೀನ್ ಮಾಡಬೇಕು. I think ದೇವ್ರ ಸಾಮಾನೆಲ್ಲ ಅಮ್ಮ ಉಜ್ಜಿದ್ದಾರೆ ಅನಿಸುತ್ತೆ, ಬರೀ ಕ್ಲೀನ್ ಮಾಡಬೇಕಷ್ಟೇ. ಇವತ್ತು ಮಾಡೋಣ ಬನ್ನಿ. ಹಂಗೆ ಇವತ್ತು ಈವ್ನಿಂಗ್ ಅಣ್ಣನ ಜೊತೆ ಟೆಂಪಲ್ಗೆ ಹೋಗಬೇಕು, ಅಲ್ಲಿಗೆ ಹೋಗಿ ಮಾಡೋಣ ಬನ್ನಿ, ಕ್ಲೀನ್ ಮಾಡೋಣ ಬನ್ನಿ ಫ್ರೆಂಡ್ಸ್, ಕ್ಲೀನ್ ಮಾಡೋಣ. ಸೊ ಫ್ರೆಂಡ್ಸ್, ಫಸ್ಟ್ ಎಲ್ಲ ಎಲ್ಲ ತೆಗ್ದಾಕ್ಬಿಡೋಣ. ಆ್ಯಕ್ಚುಲಿ ಇಲ್ಲಿ ಫುಲ್ ಎಣ್ಣೆ ಆಗೋಗ್ಬಿಟ್ಟಿದೆ. ಇದು ನ್ಯೂಸ್ ಪೇಪರೇ ತೆಗ್ದಾಕ್ಬಿಡ್ಬೇಕು ಫಸ್ಟು. ಸೊ ಫ್ರೆಂಡ್ಸ್, ಎಲ್ಲ ದೇವ್ರ ಫೋಟೋಸ್ ಎಲ್ಲ ತೆಗ್ದಾಕಿದ್ದೀನಿ. ಇವಾಗ ಇದನ್ನು ತೆಗಿಬೇಕು, ಮತ್ತು ಕೆಳಗಡೆ ನ್ಯೂಸ್ ಪೇಪರ್ ಎಲ್ಲ ಎತ್ತಬೇಕು. ನನಗೆ ಕೋಲ್ಡ್ ಬೇರೆ ಆಗ್ಬಿಟ್ಟೈತೆ, ಮಾತಾಡೋಕ್ಕಾಗ್ತಿಲ್ಲ, ಏನೂ ಇಲ್ಲ. ಇದೊಂದು ತೆಗಿ ತೆಗಿಯೋಕ್ಕಾಯ್ತಷ್ಟೇ. ಇನ್ನು ಇವಾಗ ದೊಡ್ಡ ಫೋಟೋ ಎತ್ಬಿಟ್ಟು ಕೆಳಗಡೆ ನ್ಯೂಸ್ ಪೇಪರ್ನ ತೆಗಿಬೇಕು. ಸೊ ಫ್ರೆಂಡ್ಸ್, ಎಲ್ಲ ತೆಗ್ದಿದ್ದಾಯಿತು. ಇವಾಗ ನೀಟಾಗಿ ಇವಾಗ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಇಲ್ಲೆಲ್ಲ ಆಯಿಲ್ ಆಯಿಲ್ ಆಗೋಗ್ಬಿಟ್ಟೈತೆ. ಕ್ಲೀನ್ ಮಾಡಿ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಹೂವು ಇಕ್ಕಿ ಮತ್ತೆ ಎಲ್ಲ ನೀಟಾಗಿ ಸೆಟ್ ಮಾಡಬೇಕು. ಬನ್ನಿ ಸೆಟ್. ಸೊ ಫ್ರೆಂಡ್ಸ್, ಇಲ್ಲಿ ಗಲೀಜೆಲ್ಲ ಒರೆಸ್ಕೊಂಡಿದ್ದಾಯ್ತು. ಇವಾಗ ಬಟ್ಟೆ ಎಲ್ಲ ಒರೆಸ್ಕೊಬೇಕು ಫುಲ್ಲು. ನಾನು ಇದ್ರಲ್ಲಿ ಏನು ಮಾತಾಡೋಕ್ಕೆ ಆಗ್ತಿಲ್ಲ, ಫುಲ್ಲು ಕೋಲ್ಡ್ ಆಗೋಗ್ಬಿಟ್ಟೈತೆ. ಮೂಗಿಂದ ಗೊಡ್ಡೆ ಸುರಿತಾನೆ ಐತೆ ನನ್ಗೆ ಆವಾಗಿಂದ, ಅದಕ್ಕೆ ನಂಗೆ ಏನು ಮಾತಾಡೋಕ್ಕೆ ಆಗ್ತಿಲ್ಲ. ಫಸ್ಟೆಲ್ಲ ನೀಟಾಗಿ ಒರೆಸ್ಕೊಂಬಿಡೋಣ.
ಈ ಸ್ಪಾಂಜ್ ಇರೋದಕ್ಕೆ ಒಳ್ಳೆ ಕೆಲಸ ಆಯಿತು, ಇಲ್ಲಾಂದರೆ ಆಮೇಲೆ ಬಕೆಟ್ ಇಕ್ಕಿ ನೀರೆಲ್ಲ ಚೆಲ್ದು ಇದೆಲ್ಲ ಮಾಡಬೇಕಿತ್ತು. ಆಮೇಲೆ ಇದೊಂದರಿಂದ ನೀರೆಲ್ಲ ಫುಲ್ಲು ನೀಟಾಗಿ ಇಂಬ್ರೋಗುತ್ತೆ. ಎಲ್ಲ ಗಲೀಜು ಮಾಡಿಟ್ಬಿಟ್ಟವ್ರೆ. ಸ್ಟಡಿ ಹಾಲಿಡೇಸಲ್ಲಿ ಓದ್ಕೊಂಡು ಬಿಟ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ. ನಮ್ಮ ಟೀಚರ್ಸ್ ಯಾರಾದರೂ ನೋಡಿದ್ದಾರೆ ಅಂದರೆ ನಂಗೆ ಚೆನ್ನಾಗಿರುತ್ತೆ ಆಮೇಲೆ. ಸೊ ಫ್ರೆಂಡ್ಸ್, ಸ್ಪಾಂಜರೆಲ್ಲ ಒರೆಸಿದಾಯ್ತು. ಇವಾಗ ಇವಾಗ ಇದು ಹೊಸ ಕರ್ಚೀಫ್ ಎತ್ಕೊಂಡಿದ್ದೀನಿ, ಅದು ತ್ಯಾವ ಎಲ್ಲ ಒರೆಸ್ಕೊಳೋದಕ್ಕೆ. ಬನ್ನಿ. ಪೆಪ್ಪರು ಫ್ರೆಂಡ್ಸ್, ನೀಟಾಗಿ ಒರೆಸ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ನ್ಯೂಸ್ ಪೇಪರ್ ಏನಕ್ಕೆ ಹಾಕೋದು ಅಂದರೆ ಅಮ್ಮ ನೀಟಾಗಿರುತ್ತೆ, ಗಲೀಜಾದರೂ ಕೂಡ ನೀಟಾಗಿ ನೀವು ಎತ್ಕೊಬೋದು ನ್ಯೂಸ್ ಪೇಪರ್ನ. ಇಲ್ಲಾಂದರೆ ಮತ್ತೆ ಟೈಲ್ಸ್ ಗಲೀಜಾಯಿತು ಅಂದರೆ ಇಲ್ಲಿ ಎಣ್ಣೆ ಮಾರ್ಕ್ ಆಗೈತೆ, ಹೋಗ್ತಾನೇ ಇಲ್ಲ ಅದು. ಅದಕ್ಕೆ ಈ ಥರ ನ್ಯೂಸ್ ಪೇಪರ್ ಹಾಕ್ಬಿಟ್ರೆ ಎಣ್ಣೆ ಮಾರ್ಕ್ ಏನಾದರೂ ಇದ್ದರೆ ನೀಟಾಗಿ ಹೋಗ್ಬಿಡುತ್ತೆ, ಆರಾಮಾಗಿ ಎತ್ಕೊಂಡ್ಬಿಡ್ಬೋದು ನಾವು. ಡಬಲ್ ಫೋಲ್ಡೆಡ್ ನ್ಯೂಸ್ ಪೇಪರ್ ಹಾಕ್ಕೊಳ್ರಿ. ಎಕ್ಸ್ಟ್ರಾ ಬಂತು ಅಂದರೆ ಅದನ್ನು ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನ್ಯೂಸ್ ಪೇಪರ್ ಎಲ್ಲ ನೀಟಾಗಿ ಸೆಟ್ ಆಯಿತು. ಇವಾಗ ನೆಕ್ಸ್ಟ್ ದೇವ್ರ ಫೋಟೋ ಸಿಕ್ಕಣ ಬನ್ನಿ. ಬನ್ನಿ ಗಾಯ್ಸ್, ಇದನ್ನ ಎತ್ತಿಕ್ಕಣ. ನಾನು ಯಾವತ್ತೂ ಈ ವೆಂಕಟರಮಣ ಸ್ವಾಮಿ ಫೋಟೋ ಎತ್ಕೊಂಡೇ ಎದ್ದಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಎತ್ತಿ ಇಕ್ತಾ ಇರೋದು. ಅಪ್ಪ, ಇದನ್ನ ಎತ್ತಿಕ್ಕಿದಾಯಿತು. ಆ್ಯಂಡ್ ನೆಕ್ಸ್ಟ್ ಇವಾಗ ಇಲ್ಲಿ ಇನ್ನೊಂದು ಫೋಟೋಸ್ ಇದೆ, ಅದು ಇದ್ರ ಮೇಲೆ ಇಕ್ಕಬೇಕು. ಇವಾಗ ಈ ವೆಂಕಟರಮಣ ಸ್ವಾಮಿ ಫೋಟೋನೇ ಇಕ್ಕಣ ಬನ್ನಿ. ನೆಕ್ಸ್ಟ್ ಸಾಯಿಬಾಬಾದು, ಗಣೇಶದು. ಸೊ ಫ್ರೆಂಡ್ಸ್, ಜೋಡಿಸ್ತಾ ಇದ್ದೀನಿ. ಇದು ರಾಘವೇಂದ್ರದು ಮತ್ತು ಇಲ್ಲಿ ಗಣೇಶದಿದೆ. ಇದು ನಿಲ್ಲಿಸ್ಬೇಕು, ಆದರೆ ಆಗ್ತಾನೇ ಇಲ್ಲ. ಹಕ್ಕಿ ಮಧ್ಯದಲ್ಲಿ ನಿಲ್ಲಿಸ್ಬೇಕಂತೆ. ಆವಾಗಿಂದ ಟ್ರೈ ಮಾಡ್ತಿದ್ದೀನಿ, ಬೀಳ್ತಾನೆ ಇದೆ ಅದು. ಕಲ್ಶ ಇಕ್ಕಣ. ಕರೆಕ್ಟಾಗಿ ಆಯ್ತಾ ಮಮ್ಮಿ?
ಹ್ಞೂ.
ಮಾವಿನ ಹಣ್ಣು ಇಕ್ಕಣ.
ಸೊ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಹೂವು ಇಟ್ಬಿಟ್ಟು ಪೂಜೆ ಮಾಡಬೇಕು. ಎರಡು ಹೂವು ಇದೆ, ಒಂದು ರೋಸು, ಒಂದು ಸೇವಂತಿಗೆ ಹೂವು. ಇದರಿಂದ ನೀಟಾಗಿ ಎಲ್ಲ ಇವಾಗ ಇಟ್ಕೋಣ ಬನ್ನಿ. ಆ್ಯಕ್ಚುಲಿ ಇದು ಹೂವು ಇಟ್ಕೊಂಡು ಹೇಳ್ಕೊಟ್ಟಿದ್ದೆ ನಂಗೆ ನಮ್ಮಮ್ಮ. ಅದಕ್ಕೆ ಮುಂಚೆ ನಂಗೆ ಬರ್ತಾನೆ ಇದ್ದಿಲ್ಲ, ಹೆಂಗೆ ಹೆಂಗೆ ಹೋಗಿ ಇಕ್ತಿದ್ದೆ ನಾನು ಹೂವನ. ಆಮೇಲೆ ನಮ್ಮಮ್ಮ ಹಿಂಗೆ ಹೇಳ್ಕೊಟ್ರು, ಹಿಂಗೆ ಇಕ್ತಾ ಇರು, ಮಧ್ಯದಲ್ಲಿ ಶಾವಂತಿಗೆ ಹೂವು ಇಟ್ಬಿಟ್ಟು ಹತ್ತ ಇತ್ತ ರೋಸ್ ಇಕ್ಕು ಅಂತ.